Hello everyone, welcome back to Nethra Kannada YouTube channel. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಅವರಿಗೆ thank you so much. And ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇಲ್ಲಿ ನಾನು ವೀಡಿಯೋ ಮಾಡ್ತಿರೋದು ನ್ಯೂ ಇಯರ್ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ. ಏನು ಪ್ಲ್ಯಾನ್ ಮಾಡಿದ್ದೀವಿ ಅಂದ್ಬಿಟ್ಟು ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನ್ಯೂ ಇಯರ್ ದಿನ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡ್ತೀವಲ್ಲ, ಅದು ಕೂಡ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋ ನೋಡಿ ಎನ್ಕರೇಜ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ರತಿ ಸರಿನೂ ಹೊಸ ನ್ಯೂ ಇಯರಲ್ಲಿ ನಾವು ಮನೆಯಲ್ಲೇ ಮಾಡ್ಕೋತಿದ್ವಿ, ಇಲ್ಲ ಕೇಕ್ ಕಟ್ ಮಾಡಿಬಿಟ್ಟು ಟೆಂಪಲ್ಗೆ ಹೋಗ್ಬಿಟ್ಟು ಹಾಗೆ ಮುಗಿಸ್ತಾ ಇದ್ವಿ. ಒಂದು ಸ್ಪೆಷಲ್ಲಾಗಿ ನಾನು ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ತಾ ಇದ್ದೆ, ಮೈಸ್ ಕಂಪ್ಯೂಟರ್ ಕ್ಲಾಸ್. ಅಲ್ಲಿ ಬಂದು ನ್ಯೂ ಇಯರ್ ಪ್ಲ್ಯಾನ್ ಮಾಡಿದ್ವು, ಮಾಡ್ತಾಯಿದ್ವಿ. ಅಲ್ಲಿ ಬಂದು ನಾನು ಡ್ಯಾನ್ಸ್ ಪ್ರೋಗ್ರಾಮ್ ಕೊಡೋಣ ಅಂದ್ಬಿಟ್ಟು ಒಂದು ಐಡಿಯಾ ಬಂತು. ಸೊ ಹಾಗಾಗಿ ಅಲ್ಲಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಜಾಯ್ನ್ ಆಗಿದ್ದರು. ನಾನು ಮಾಡ್ತೀನಿ ಅನ್ನೋ ಇಂಟ್ರೆಸ್ಟ್ ಇರೋರಿಗೆ ಮಾತ್ರ ನಾವು ಹೇಳ್ಕೊಡೋಕ್ಕಾಗತ್ತೆ, ಇಲ್ಲಾಂದ್ರೆ ಆಗಲ್ಲ. ಹಾಗಾಗಿ ಯಾರ್ಯಾರು ಇದ್ದಾರೆ ಅವ್ರಿಗೆ ನಾನು ಡ್ಯಾನ್ಸ್ ಹೇಳ್ಕೊಟ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಈ ಪ್ರಾಕ್ಟೀಸ್ ಹೇಗಿತ್ತಂತಂದರೆ, ನಮ್ಮ ಕಾಲೇಜ್ ಲೈಫು ಮತ್ತು ಸ್ಕೂಲ್ ಲೈಫಲ್ಲಿ ನಾವು ಯೂನಿಯನ್ ಡೇ ಇಲ್ಲ ಏನಾದ್ರು ಫಂಕ್ಷನ್ ಇದ್ದಾಗ ಈ ಥರ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಕೊಡ್ತಿದ್ವಲ್ಲ, ಆ ರೀತಿ ಅಂತ ಅನ್ನಿಸ್ತು. ತುಂಬ ಎಂಜಾಯ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿದ್ವಿ. ಮತ್ತು ಅಲ್ಲಲ್ಲೇ ಮಿಸ್ಟೇಕ್ ಮಾಡಬೇಕಾದ್ರೆ ತುಂಬ ನಗು ಬರ್ತಾಯಿತ್ತು. ಅದೆಲ್ಲ ಸರಿ ಮಾಡಿಕೊಂಡು ಅಂತೂ ಇಂತೂ ಪ್ರಾಕ್ಟೀಸ್ ಅಂತೂ 3 ಡೇಸ್ 4 ಡೇಸ್ ಇದ್ದಂಗೆ ಪ್ರಾಕ್ಟೀಸ್ ಮಾಡ್ಕೊಂಡ್ವಿ. ಆ್ಯಂಡ್ ಅಟ್ ಲಾಸ್ಟಲ್ಲಿ ಸ್ವಲ್ಪ ಕರೆಕ್ಟಾಗಿ ಬಂತು. ಆ ವಿಡಿಯೋ ಹಾಕಿದ್ದೀನಿ. ಬಟ್ ನಾನು ಸೌಂಡ್ ಹಾಕಲ್ಲ, ಯಾಕೆಂದರೆ ಈಗಲೇ ಯಾವ ಸಾಂಗ್ ಅಂತ ಗೊತ್ತಾದರೆ ಆ್ಯಂಡ್ ಅಷ್ಟು ಇಂಟ್ರೆಸ್ಟ್ ಇರೋಲ್ಲ. ಹಾಗಾಗಿ ನ್ಯೂ ಇಯರ್ ದಿನ ಅಪ್ಲೋಡ್ ಮಾಡ್ತೀನಲ್ಲ ನಾನು, ಆವಾಗ ನೋಡಿ. ಆ್ಯಂಡ್ ಕ್ಲಾಸಲ್ಲಿ ಕೂಡ ಪ್ರಾಕ್ಟೀಸ್ ಮಾಡಿ ಆಯಿತಾ. ಅದಾದಮೇಲೆ ಮನೆಗೂ ಕೂಡ ಕರೆಸ್ಕೊಂಡು ಮನೇಲೂ ಕೂಡ ಪ್ರಾಕ್ಟೀಸ್ ಮಾಡಿದ್ವಿ. ತುಂಬ ಕಷ್ಟ ಅಂತೂ ಪಟ್ಟಿದ್ದೀವಿ. ನ್ಯೂ ಇಯರ್ ದಿನ ಹೇಗೆ ಬರುತ್ತೋ ಅಂತ ನಾವು ಫುಲ್ಲು ಕಾತುರದಿಂದ ಕಾಯ್ತಾ ಇದ್ದೀವಿ. ನ್ಯೂ ಇಯರ್ ಬೇಗ ಬರಲಿ, ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು in advance. Happy new year in advance. 2024ಕ್ಕೆ ನಾವು ಬಾಯನ್ನು ಹೇಳಿಬಿಟ್ಟು 2025ಕ್ಕೆ ನಾವು ಸ್ವಾಗತವನ್ನು ಕೇಳ್ಕೊತಾ, ಈ ವರ್ಷ ಎಲ್ರಿಗೂ ಚೆನ್ನಾಗಿರಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ.